ದೇಶದೆಲ್ಲೆಡೆ ಸ್ವಚ್ಛ ಭಾರತ್ ಯೋಜನೆ ಜಾರಿಯಲ್ಲಿದೆ. ಈ ಯೋಜನೆಯಂತೆ ಪ್ರತಿ ಊರುಗಳು ಸ್ವಚ್ಛವಾಗಬೇಕು, ಅದರ ಜೊತೆಗೆ ಪ್ಲಾಸ್ಟಿಕ್ ಮುಕ್ತವಾಗಬೇಕು. ಇದಕ್ಕಾಗಿ ವಿವಿಧ ಕಡೆ ವಿವಿಧ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇಲ್ಲೊಂದು ಗ್ರಾಮದಲ್ಲಿ ಸ್ವಚ್ಛ ಗ್ರಾಮ ಮಾತ್ರವಲ್ಲ, ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿಸಲು ವಿಶೇಷ ಯೋಜನೆಯನ್ನು ರೂಪಿಸಿದ್ದಾರೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ ಯೋಜನೆಯ ಪರಿಕಲ್ಪನೆಯಂತೆ ಈ ಅಭಿಯಾನವನ್ನು ಕೈಗೊಳ್ಳಲಾಗಿದೆ. ಇಲ್ಲಿ ವಿಶೇಷ ಎಂದರೆ ಗ್ರಾಮಸ್ಥರು 1 ಕೆಜಿ ಪ್ಲಾಸ್ಟಿಕ್ ಹೆಕ್ಕಿ ತಂದು ಪಂಚಾಯತಿಗೆ ಕೊಟ್ಟರೆ ಅದಕ್ಕೆ ಪ್ರತಿಯಾಗಿ 1 ಕೆಜಿ ಸಕ್ಕರೆಯನ್ನು ವಿತರಿಸಲಾಗುತ್ತದೆ. ಆಳಂದ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಮಾನಪ್ಪ ಕಟ್ಟಿ ಅವರ ಈ ವಿನೂತನ ಪ್ರಯತ್ನಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹೀಗೆ ವಿವಿಧ ಯೋಜನೆಗಳನ್ನು ಅವರು ರೂಪಿಸುತ್ತಿದ್ದಾರೆ.
ನಮ್ಮ ತಾಲೂಕಿನ ಅಂದರೆ ಆಳಂದ ತಾಲೂಕಿನಲ್ಲಿ ಸುಮಾರು ಒಟ್ಟು 42 ಗ್ರಾಮ ಪಂಚಾಯತಿಗಳಿದ್ದು, ಆ 42 ಗ್ರಾಮ ಪಂಚಾಯತಿಗಳಲ್ಲಿ ಒಂದು ನಾವು ವಿಶೇಷವಾದ ಅಭಿಯಾನ ಆರಂಭ ಮಾಡಿದ್ವಿ. ಸುಮಾರು ಒಂದೂವರೆ ತಿಂಗಳಿಂದ. ಒಂದೂವರೆ ತಿಂಗಳಿಂದ ಆರಂಭ ಆದ ಒಂದು ವಿಶೇಷ ಅಭಿಯಾನ ಅಂದರೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಗ್ರಾಮ ಪಂಚಾಯತಿಗಳನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕನ್ನೋ ಒಂದು ಸದುದ್ದೇಶದಿಂದ ಆರಂಭ ಮಾಡಿದಂಥ ಒಂದು ಈ ವಿನೂತನ ಅಭಿಯಾನ. ಮೊದಲಿಗೆ ನಾವು ಯಾರು ಸಾರ್ವಜನಿಕರು ಪ್ಲಾಸ್ಟಿಕ್ ತಂದು ಗ್ರಾಮ ಪಂಚಾಯತಿಗೆ 1 kg plastic ತಂದು ಕೊಟ್ಟರೆ 1 kg ಸಕ್ಕರೆ ಫ್ರೀಯಾಗಿ ಪುಕ್ಕಟ್ಟೆಯಾಗಿ ವಿತರಣೆ ಮಾಡ್ತೀವಿ ಅಂತೇಳಿ ನಾವು ಘೋಷಣೆ ಮಾಡಿದ್ವಿ. ತದನಂತರ ಎಲ್ಲ ಸಾರ್ವಜನಿಕರು ಗ್ರಾಮ ಪಂಚಾಯತಿಗೆ, ಪ್ರತಿ ಗ್ರಾಮ ಪಂಚಾಯತಿಗೆ ಒಂದೊಂದು kg, ಸುಮಾರು ಒಂದೊಂದು ದಿನಕ್ಕೆ 5-5 kg ಥರ ತಂದು ಕೊಡ್ತಾಯಿದ್ರು. ಅದು ಕೂಡ ಸಕ್ಸಸ್ ಆಯಿತು. ಸೊ ನಮ್ಮ ಗುರಿ ಏನಿತ್ತಂದರೆ ಒಟ್ಟು ಟೋಟ್ಲ್ ಒಂದು ಗ್ರಾಮ ಪಂಚಾಯತಿ ಒಂದು 100 kg ಅಂದರೆ ಒಂದು ಕ್ವಿಂಟಲ್ ಪ್ಲಾಸ್ಟಿಕ್ಕನ್ನು ನಾವು ಸಂಗ್ರಹಣೆ ಮಾಡೋ ಒಂದು ಗುರಿ ಹಾಕ್ಕೊಂಡಿದ್ವಿ. ಅದು ನಾವು ಇನ್ನೂ ಗುರಿ ಮುಟ್ಟಕ್ಕಾಗಿಲ್ಲ. ಕಾರಣ ಮತ್ತು ನಾವು ಒಂದು ತಿಂಗಳಾದ ನಂತರ ಕಳೆದ 15 ದಿನಗಳಿಂದ ನಾವು ಮತ್ತೊಂದಕ್ಕೆ ಪ್ರಯತ್ನ ಮಾಡಿದ್ವಿ. ಏನಂದರೆ ಪ್ಲಾಸ್ಟಿಕ್ 1 kg plastic ತಂದು ಕೊಟ್ಟರೆ ಅರ್ಧ ಕೆಜಿ ಅಡುಗೆ ಮಾಡುವ ಎಣ್ಣೆ, ಅಂದರೆ ಅಡುಗೆಗೆ ಬಳಸುವಂಥ ಎಣ್ಣೆನ ಕೊಡಬೇಕಂತ ಉದ್ದೇಶ ಯಾಕೆಂದರೆ ನಮ್ಮ ಈ ಬಡ ಜನರಿಗೆ ಅನುಕೂಲ ಆಗಲಿ, ಅದರದ್ದು ಉದ್ದೇಶ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಸಹ ನಾವು ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಭಾಳ ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಇದು ನಮ್ಮದು ಒಂದು ವಿನೂತನವಾಗಿ ಮಾಡಿದ್ವಿ. ಇದರಲ್ಲಿ ಕೂಡ ನಾವು ಸಕ್ಸಸ್ ಕಾಣ್ತಾ ಇದ್ದೀವಿ. ಸೊ ನಾವು ಆದಷ್ಟು ಬೇಗನೆ ನಾವು ಒಂದು ಅಂದರೆ 100 ಕೆಜಿ, ಒಂದು ಗ್ರಾಮ ಪಂಚಾಯತಿ ಒಂದು 100 ಕೆಜಿ ಪ್ಲಾಸ್ಟಿಕ್ಕನ್ನು ಸಂಗ್ರಹ ಮಾಡುವಂಥ ಗುರಿ ಹಾಕ್ಕೊಂಡಿದ್ವಿ. ಈಗಾಗಲೇ ಮೊದಲಿಗೆ ನಾವು ಮಾಡ್ಯಾಳ ಗ್ರಾಮ ಪಂಚಾಯತಿಯಲ್ಲಿ ಅಭಿಯಾನ ಮಾಡಿದ್ವಿ. ಅದೇ ಥರ ತಾವು ಕೂಡ ನೋಡಿ ಬಂದಿದ್ರಿ. ಈಗಾಗಲೇ ತಡ್ಕಲ್ ಗ್ರಾಮ ಪಂಚಾಯತಿಯಲ್ಲಿನೂ ಕೂಡ ನಾವು ಮಾಡಿದ್ವಿ ಅವತ್ತು ಫಸ್ಟ್ ಡೇ. ಸೊ ಈಗ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಇದು ಆರಂಭ ಮಾಡಿದ್ವಿ. ಅದು ಎಲ್ಲ ಸಂಗ್ರಹ ಮಾಡಿದಂಥ ಏನು ಪ್ಲಾಸ್ಟಿಕ್ಕನ್ನು ನಾವು ಯಾವುದು ನಮ್ಮದು SWM ಒಣ ಕಸ ಸಂಗ್ರಹಣೆ ಘಟಕ ಏನು ಮಾಡಿದ್ವಿ, ಆ ಘಟಕದಲ್ಲಿ ಸಂಗ್ರಹ ಮಾಡ್ತಾ ಇದ್ದೀವಿ. ಇದು ಎಂಟೈರ್ ನಮ್ಮ ತಾಲೂಕಿನಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಒಂದು ವಿನೂತನವಾಗಿ ಮಾಡಿದ್ದೀವಿ. ನಾವು ಉದ್ದೇಶ ಏನಂದರೆ ನಮ್ಮದು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಜನರಲ್ಲಿ ಅರಿವು ಮೂಡಿಸ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಒಂದು ಆರಂಭ ಮಾಡಿದ್ವಿ. ಇದಕ್ಕೆ ಸಾರ್ವಜನಿಕರು ಸರಿಯಾಗಿ ಸ್ಪಂದನೆ ಮಾಡ್ತಾಯಿದ್ದಾರೆ. ಅದು ನಮ್ಗೆ ಬೇಗನೆ ಯಶಸ್ಸು ಸಿಗ್ತದಂತೇಳಿ ನಾನು ಅಂದ್ಕೊಂಡಿದ್ವಿ. ಹಾಗಾಗಿ ಇದ್ರ ಬಗ್ಗೆ ನಮ್ಗೆ ಇನ್ನೂ ಬೇರೆ ಬೇರೆ ಆಲೋಚನೆಗಳಿವೆ. ಆ ಎಲ್ಲ ಇದು ಒಂದು ಸಕ್ಸಸ್ ಆದರೆ ಮತ್ತು ಮುಂದೆ ಬೇರೆ ಥರ ಸಾರ್ವಜನಿಕರಿಗೆ ಹೆಲ್ಪ್ ಆಗಬೇಕು, ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಗೆ ಅದನ್ನು ಹೊಸ ಬೆಳವಣಿಗೆ ಆಗಬೇಕನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಈ ಅಭಿಯಾನದ ಬಗ್ಗೆ ಗ್ರಾಮಸ್ಥರು ಖುಷಿಯಿಂದ ಸಹಕರಿಸುತ್ತಿದ್ದಾರೆ. ಸ್ವಚ್ಛ ಗ್ರಾಮ ಅಭಿಯಾನದ ಮೂಲಕ ಪ್ಲಾಸ್ಟಿಕ್ ವಿಲೇವಾರಿ ಕೂಡ ಆಗುವುದಲ್ಲದೆ ಹಸುಗಳು ಪ್ಲಾಸ್ಟಿಕ್ ತಿಂದು ಅಸ್ವಸ್ಥವಾಗುವುದು ಸಾಧ್ಯತೆ ಕೂಡ ಕಡಿಮೆಯಾಗುತ್ತದೆ ಎನ್ನುತ್ತಾರೆ.
ನಮ್ಮ ಗ್ರಾಮವನ್ನು ಸ್ವಚ್ಛವಾಗುತ್ತೆ ಮತ್ತು ದನ ಕರುವನ್ನು ತಿನ್ನೋದಿಲ್ಲ ಪ್ಲಾಸ್ಟಿಕ್ಕು, ಎಲ್ಲ ಸ್ವಚ್ಛ ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ಮುಕ್ತಾಯ ಮಾಡ್ತೇವೆ.
ಒಟ್ಟಿನಲ್ಲಿ ಪ್ಲಾಸ್ಟಿಕ್ ಮುಕ್ತ ಗ್ರಾಮ, ಸ್ವಚ್ಛ ಗ್ರಾಮವನ್ನಾಗಿಸುವ ರಾಜ್ಯದ ಹಲವು ಕಡೆಯ ಅಭಿಯಾನಗಳಲ್ಲಿ ಈ ಗ್ರಾಮ ವಿಶೇಷವಾಗಿ ಗಮನಹರಿಸಿದೆ. ಇದೊಂದು ಪ್ರಯೋಗವು ಜನರ ಸಹಭಾಗಿತ್ವಕ್ಕೆ ಕಾರಣವಾಗಿದೆ. ಜನರ ಸಹಭಾಗಿತ್ವ ಇದ್ದರೆ ಮಾತ್ರ ಸರ್ಕಾರದ ಎಲ್ಲ ಯೋಜನೆಗಳು ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ.